Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವಿವತ್ತು ಡಿಮಾರ್ಟ್ಗೆ ಹೋಗಿದ್ವಿ. ಏನೆಲ್ಲ ತಂದ್ವಿ ಅಂತ ನಿಮಗೆ ತೋರಿಸ್ತೀನಿ. ಆದರೆ ಸ್ವಲ್ಪ ಅಷ್ಟೇ ಸಾಮಾನು ತಂದಿರೋದು. ಅಂದರೆ ಇವಾಗ ಜಸ್ಟ್ ನಮಗೇನು ಬೇಕಷ್ಟೇ ಅದನ್ನು ಅಂತ ಹೋಗಿದ್ವಿ ನಾವು. ಇದು ಇವಾಗ ನಾನು ಒಂದು ನೀರು ಬಾಟ್ಲ್ ತಂದಿದ್ದೀನಿ ನೋಡಿ ನಮ್ಮ ಮಗಳಿಗೆ ಅಂತ. ಚೆನ್ನಾಗಿದೆ. ನನ್ನ ತಂಗಿ ಮದುವೆ ಇರೋ ಕಾರಣಕ್ಕೆ ನಾವು ಇವಾಗ ಸಾಮಾನೇನು ಹಾಕಿಲ್ಲ. ಅಂದರೆ ನಾನು ಅವಾಗ ಬಂದಿದ್ನಲ್ಲ ಒನ್ ಟೈಮ್ ಇಲ್ಲಿ, ನಾನು ಅಪ್ಪ ಅಮ್ಮ ಎಲ್ಲ ಬಿಟ್ಟು ಹೋಗಿ ಬಂದಿದ್ರಲ್ಲ ನಮಗೆ, ಪಾಪು ಕರ್ಕೊಂಡು ತೊಟ್ಲು ಕಳ್ಸೋಕ್ಕೆ ಬರ್ತಾರಲ್ಲ, ಆವಾಗ ಫುಲ್ ಐಟಮ್ಸ್ ಎಲ್ಲ ಹಾಕಿರೋದು ಹಾಗೇ ಇದೆ. ಮತ್ತು ನಾನು ರಿಟರ್ನ್ ಊರಿಗೆ ಹೋಗಿರೋ ಕಾರಣಕ್ಕೆ ಅದಕ್ಕೆ ನಾವು ಇವಾಗ ಜಸ್ಟ್ ಇವಾಗ ನಮ್ಮ ತಂಗಿ ಮದುವೆ ಇನ್ನೊಂದು 1.5 ತಿಂಗಳಲ್ಲಿದೆ. ಅದಕ್ಕಾಗಿ ನಾವು ಜಾಸ್ತಿ ಐಟಮ್ಸ್ ತಗೊಂಡಿಲ್ಲ. ಈಗ ಅದು ಇದೆ, ಅದು ಇದೆಲ್ಲ ಮತ್ತು ಹುಳ ಎಲ್ಲ ಬಿದ್ದು ಹಾಳಾಗ್ಬಿಡುತ್ತಲ್ಲ. ಈ ಸಣ್ಣದು ಗೀ ತುಪ್ಪ, ಗೀ ತಗೊಂಬಂದಿದ್ದೀವಿ. GRB Nandini ತುಪ್ಪ ತಗೊಂಬಂದಿದ್ದೀವಿ ಪಾಪುಗೋಸ್ಕರ. ಹಾಗೆ ಒಂದು ಮಶ್ರೂಮು, ಒಂದು ಪನ್ನೀರು, ಒಂದು ಚಾಕ್ಲೇಟು, ಸೋಪು, ಹಾಗೆ ಪಾಪುಗೆ ಪೇಪರ್ಸ್ ಚಾಕ್ಲೇಟು ತಗೊಂಬಂದಿದ್ವಿ. ಇದು ಬಂದು ಪ್ಲೇಟು ನೋಡಿ, ಚೆನ್ನಾಗಿದೆ, ತಗೊಂಬಂದಿದ್ದೀವಿ. ಪಾಪು ನೋಡಿ ಇಲ್ಲೇ ಕೂತಿದ್ದಾಳೆ. ಮತ್ತು ಪಾಪುಗೆ ಅಂತ ಹೇಳ್ಬಿಟ್ಟು ಒಂದೆರಡು ಚಡ್ಡಿ ತಂದಿದ್ವಿ ಡಿಮಾರ್ಟಿಂದಾನೆ. ನೋಡಿ, ಎಷ್ಟಿದ್ರೂ ಸಾಲ್ತಾ ಇಲ್ಲ ಚಡ್ಡಿ ಮಾತ್ರ. ಪ್ಯಾಂಟು ಮತ್ತು ನೈಟ್ ಪ್ಯಾಂಟು, ಚಡ್ಡಿ ಇವೆಲ್ಲ ಜಾಸ್ತಿ ಬೇಕು. ಯಾಕಂದರೆ ಇವಳಿಗೆ ಹಾಕ್ತಾ ಇರ್ಬೇಕು, ತೆಗಿತಾ ಇರಬೇಕು, ಹಾಕ್ತಾ ಇರಬೇಕು, ಆ ಥರ ಆಗಿದೆ ಪರಿಸ್ಥಿತಿ. ಪ್ಯಾಂಪರ್ಸ್ ಹಾಕಿದರೆ ತುಂಬ ಹೀಟ್ ಆಗುತ್ತಲ್ಲ, ಜಾಸ್ತಿ ಪ್ಯಾಂಪರ್ಸ್ ಹಾಕಬಾರ್ದು ಅಂತ ಹೇಳ್ತಾರೆ. ಮೊದಲೆಲ್ಲ ಪ್ಯಾಂಪರ್ಸೇ ಯೂಸ್ ಮಾಡ್ತಿದ್ದೆ ಜಾಸ್ತಿ. ಇವಾಗೂ ಕೂಡ ಇದೆ ಪ್ಯಾಂಪರ್ಸು, ಇವಾಗ ಹಾಕ್ತಾ ಇಲ್ಲ ಜಾಸ್ತಿ. ಮತ್ತು ಈಗ ಬೇಸಿಗೆಗಾಲ ಅಲ್ಲ, ಹೀಟ್ ಜಾಸ್ತಿ ಆಗಿಬಿಡುತ್ತಂತ ಹೇಳಿ. ಇವಾಗ ನಮ್ಮ ಮನೆಯವರು ಚಿಕನ್ ತರ್ಲಿಕ್ಕೆ ಹೋಗಿದ್ದಾರೆ. ಚಿಕನ್ ತರ್ತಾರೆ. ಇವತ್ತೇನು ಅಡುಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ. ಬಾಯ್ ಗಾಯ್ಸ್, ಆಮೇಲೆ ಸಿಗ್ತೀನಿ. ನೋಡಿ, ಟೀ ಮಾಡ್ತಿದ್ದೀನಿ, ಟೀಗಿಟ್ಟಿದ್ದೀನಿ. ಇವಳು ಎದ್ದಿದ್ದಾಳೆ, ಯಾಕೋ ಕೆಮ್ಮು ಇವಳಿಗೆ, ಮತ್ತೆ ಯಾಕೋ ಹುಷಾರಿಲ್ಲ ಅನಿಸುತ್ತೆ, ಹುಷಾರಿಲ್ದಂಗೆ ಆಗುತ್ತೇನೋ ಅಂತ ಕೆಮ್ತಾ ಇದ್ದಾಳೆ. ಸಾಕು ಸಾಕಾಗೋಯ್ತು, ಬರೀ ಆರಾಮಿಲ್ಲ ಆರಾಮಿಲ್ಲ ಅಂತ ನೋಡಿ ನೋಡಿ. ಏನೋ ಹಲ್ಲು ಬರ್ತಿದೆ ಅಂತ ಹೇಳ್ಬಿಟ್ಟು ಬರೀ ಜ್ವರ ತೆಗಿತಿದ್ಲು, ಮತ್ತು ಮೋಷನ್ ಆಗ್ತಿತ್ತು, ಹಾಗೆ ಬೇದಿ ಥರ ಆಗ್ತಿತ್ತು ಅವಳಿಗೆ. ಇವಾಗ ಮತ್ತೆ ಹುಷಾರಿಲ್ಲ ಅವಳಿಗೆ, ಯಾಕೋ ಕಫ ಆದಂಗೆ ಆಗ್ಬಿಟ್ಟಿದೆ ಅವಳಿಗೆ. ಅಲ್ಲಿ ಇಲ್ಲಿ ಹೋದ್ವಲ್ಲ, ಆ ಊರಿಗೆ ಈ ಊರಿಗೆ ಅಂತ, ಮತ್ತು ಇಲ್ಲಿ ಬೆಂಗಳೂರಿಗೆ ಬಂದ್ವಲ್ಲ, ಹಾಗಾಗಿ ಅಲ್ಲಿ ನೀರು ಚೇಂಜ್ ಆಗಿತ್ತಲ್ಲ, ಅದಕ್ಕಿರ್ಬೋದು.
ಆಟನೂ ಆಡಲ್ಲ ಇವಳು, ನನ್ನ ಮೈ ಮೇಲೆ ಇರ್ತಾಳೆ, ಅಡುಗೆ ಮಾಡೋಕ್ಕೂ ಬಿಡಲ್ಲ, ಏನಕ್ಕೂ ಬಿಡಲ್ಲ. ಸಾಕು ಸಾಕಾಗ್ಬಿಟ್ಟಿದೆ. ಕೆಳಗೆ ಬಿಟ್ಟರೆ ಅಮ್ಮ ನಾನು ನಾನು ಅಂತ ಬರ್ತಾಳೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಚಿಕನ್ ಸಾರಿಗೆಲ್ಲ ಹುರಿತಾ ಇದ್ದೀನಿ. ಇದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಆನಿಯನ್ನು, ಶುಂಠಿ ಮತ್ತು ಬೆಳ್ಳುಳ್ಳಿ, ಹಾಗೆ ಪೆಪ್ಪರ್ ಕಾಳು, ಆಮೇಲೆ ಚಕ್ಕೆ, ಲವಂಗ ಹಾಕ್ಕೊಂಡಿದ್ದೀನಿ. ಒಂದು ಅನಾನಸ್ ಹೂವು, ಸ್ಟಾರ್ ಹಾಕ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಟೊಮ್ಯಾಟೊ, ಈರುಳ್ಳಿ ಎಲ್ಲ ಮೆತ್ತಗಾಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು ನೋಡಿ. ಆಮೇಲೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಇದು ಆಲ್ರೆಡಿ ಆಗಿದೆ, ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಮಿಕ್ಸಿ ಹಾಕೋಣ. ಇದ್ರ ಜೊತೆಗೆ ಕಾಯಿ ಮತ್ತು ಖಾರ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಬೇಕು ಮಿಕ್ಸಿ ಮಾಡೋಕ್ಕೆ. ಇವಳು ಬಿಡಲ್ಲ ಅಡುಗೆ ಮಾಡೋಕ್ಕೆ, ತುಂಬ ಕಷ್ಟ ಇದೆ. ಆಟ ಆಡೋಕ್ಕೆಲ್ಲ ಟಾಯ್ಸ್ ಕೊಟ್ಟರೆ ಆಡಲ್ಲ ಇವಳು. ನೋಡಿ, ನಾನು ಹೆಚ್ಕೊಳ್ಳಿ ಹೆಚ್ಕೊಳ್ಳಿ ಅಂತ ಬರ್ತಾಳೆ. ತಿಂಡಿ ಬಂದು ಚಿತ್ರಾನ್ನ ಮಾಡಿದ್ದೀನಿ ನೋಡಿ. ತಿಂದ್ಬಿಟ್ಟು ಮತ್ತೆ ಸಿಗೋದು. ರೈಸ್ ಬೇರೆ ಇಟ್ಟಿದ್ದೀನಿ.
ಇಲ್ಲಿ ಬದನೆಕಾಯಿ ಸುಡ್ತಾ ಇದ್ದೇನೆ ಚಟ್ನಿ ಮಾಡಲಿಕ್ಕೆ ಅಂತ ಹೇಳಿ. ಪಕ್ಕದಲ್ಲೇ ಬಿಸಿನೀರು ಇಟ್ಟಿದ್ದೇನೆ ರೊಟ್ಟಿ ಮಾಡಲಿಕ್ಕೆ ಅಂತ ಹೇಳಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ಮಗಳು ನೋಡಿ, ಇವಾಗ ಗೊಂಬೆ ಎಲ್ಲ ಜೋಡಿಸಿಟ್ಟಿದ್ದೀನಿ, ನೋಡ್ಬಿಟ್ಟು ಖುಷಿಯಾಗಿ ಅದನ್ನು ನೋಡ್ತಾ ಇದ್ದಾಳೆ, ಎತ್ಕೊಂಡು ಆಡ್ತಿದ್ದಾಳೆ ಮತ್ತೆ. ಹಾಗೆಯೇ ನಾಳೆ ವಿಡಿಯೋದಲ್ಲಿ ಸಿಗ್ತೇನೆ ಗೈಸ್. ಬಾಯ್ ಬಾಯ್.